ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯಲ್ಲಿ ಉಪ ಕಸುಬಾಗಿ ಜೇನುಗಾರಿಕೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಎಲ್ಲ ಬೆಳೆಗಳಿಗೂ ಹೇಗೆ ಈ ಜೇನು ನೊಣಗಳು ಅಗತ್ಯವೋ ಈ ಕಾಫಿಯಲ್ಲಿ ಇದರ ಅಗತ್ಯ ಹೆಚ್ಚಾಗಿರುತ್ತೆ. ಅದರಲ್ಲೂ ಕೂಡ ಯಾವಾಗ ಹೂವು ಅರಳುತ್ತೋ ಆ ಸಂದರ್ಭದಲ್ಲಿ ಪ್ರತಿಯೊಂದು ಹೂವು ಕೂಡ ಹೀಚಾಗ್ಲಿಕ್ಕೆ, ಕಾಯಾಗ್ಲಿಕ್ಕೆ ಈ ಜೇನು ನೊಣಗಳ ಅಗತ್ಯ ಹೆಚ್ಚಿನದಾಗಿ ಇರುತ್ತೆ. ಹಾಗಾಗಿ ಕಾಫಿ ತೋಟಗಳಲ್ಲಿ ಜೇನು ಸಾಕಾಣಿಕೆಯನ್ನ ಮಾಡುವ ಮೂಲಕ ಅನೇಕ ಅನುಕೂಲಗಳನ್ನ ಪಡೆದುಕೊಳ್ಳಬಹುದು. ಏನೆಲ್ಲ ಅನುಕೂಲಗಳನ್ನ ಪಡೆದುಕೊಳ್ಳಬಹುದು ಅಂತ ಹೇಳಿ ಇವತ್ತು ತಿಳಿಸಿಕೊಡ್ತಾ ಇದ್ದಾರೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಎಂ ಎಸ್ ಉಮಾ ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಜೇನು ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಮಾಡಿಕೊಡಿ ನಮ್ಮ ಬೆಳೆಗಾರರಿಗೆ.
ಕಾಫಿ ಬೆಳೆಯಲ್ಲಿ ಜೇನು ಕೃಷಿಯಿಂದ ನಮಗೆ ಏನೆಲ್ಲ ಲಾಭ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಸಸ್ಯ ಸಂಕುಲನದ ಒಂದು ವಂಶಾಭಿವೃದ್ಧಿಯಲ್ಲಿ ಪ್ರತಿಯೊಂದು ಸಸ್ಯಕ್ಕೆ ಪರಾಗಸ್ಪರ್ಶದ ಅಗತ್ಯ ಬಹಳ ಮುಖ್ಯ ಇದೆ. ಅದೇ ರೀತಿ ನಮಗೆ ಕಾಫಿ ಬೆಳೆಯಲ್ಲೂ ಸಹ ಈ ಕ್ರಿಯೆಯನ್ನ ಒಂದು ನಿರ್ಜೀವ ಮೂಲಗಳಾದ ಗುರುತ್ವಾಕರ್ಷ ಶಕ್ತಿ ಮತ್ತೆ ನೀರು, ವಾಯು ಹಾಗೂ ಜೈವಿಕ ಕೀಟಗಳಿಂದ ಇದು ನಮಗೆ ಆಗ್ತಾ ಇದೆ. ಅದಲ್ಲದೆ ಮುಖ್ಯವಾಗಿ ಜೇನಿನಿಂದ ಸಹ ನಮಗೆ ಪರಾಗಸ್ಪರ್ಶ ಕ್ರಿಯೆ ಹೆಚ್ಚಿನ ಮಟ್ಟದಲ್ಲಿ ಆಗ್ತಾ ಇದೆ. ಹಾಗಾಗಿ ನಾವು ಈ ಮಲೆನಾಡಿನ ಭಾಗದಲ್ಲಿರೋದ್ರಿಂದ ನಮ್ಮ ಸಸ್ಯ ಸಮೃದ್ಧಿ ಹಾಗೂ ನೆರಳಿನಲ್ಲಿ ಗಿಡ ಮರಗಳ ನಡುವಿನಲ್ಲಿ ನಾವು ಕಾಫಿಯನ್ನ ಬೆಳೆಯೋದ್ರಿಂದ ಹಲವಾರು ಔಷಧೀಯ ಸಸ್ಯಗಳು ಸಹ ಇಲ್ಲಿರೋದ್ರಿಂದ ಜೇನು ಕೃಷಿಯನ್ನ ನಾವು ಒಂದು ಉಪ ವಿಭಾಗವಾಗಿ ಮಾಡಿಕೊಳ್ಳುವುದರಿಂದ ಹಲವಾರು ಉಪಯೋಗವನ್ನ ನಾವು ಪಡೆಯಬಹುದಾಗಿದೆ. ಮತ್ತೆ ನಾವು ಸುಲಭವಾಗಿ ಈ ಜೇನು ಕೃಷಿಯನ್ನ ಕೈಗೊಳ್ಳಬಹುದಾಗಿದೆ. ಯಾಕೆಂದ್ರೆ ಕೃಷಿ ಅರಣ್ಯ ತೋಟಗಾರಿಕಾ ಪದ್ಧತಿ ಅಂತಾನೆ ಪರಿಸ್ಥಿತಿಗಳಲ್ಲಿ ಕಾಫಿಯನ್ನ ವಾಣಿಜ್ಯ ಬೆಳೆಯಾಗಿ ಬೆಳೀತಾ ಇರ್ತೀವಿ. ಮತ್ತೆ ಈ ಜೇನು ನೊಣಗಳಲ್ಲಿ ಹಲವು ಪ್ರಭೇದಗಳಿವೆ. ಅದರಲ್ಲಿ ನಾವು ತುಡುವೆ ಜೇನು ಮತ್ತೆ ನುಸುರು ಅಥವಾ ಮುಚಂಟಿ ಜೇನು ಅಂತ ಕರೀತಾರೆ. ಈ ಜೇನುಗಳನ್ನ ನಾವು ಸುಲಭವಾಗಿ ನಮ್ಮ ಪ್ರದೇಶಗಳಲ್ಲಿ ಸಾಕಣೆಯನ್ನ ಮಾಡಬಹುದಾಗಿದೆ. ಈ ಜೇನು ನೊಣ ಪರಾಗಸ್ಪರ್ಶ ಮಾಡಿದ ಕಾಫಿಯ ಒಂದು ಗುಣಮಟ್ಟ ಬಹಳಷ್ಟು ಸುಧಾರಣೆ ಆಗುತ್ತೆ ಹಾಗೂ ನಮ್ಮ ಹಣ್ಣಿನ ಉತ್ಪಾದನೆಯೂ ಸಹ ಹೆಚ್ಚಾಗಿದೆ ಅಂತ ಹೇಳಿ ನಮ್ಮ ಅಧ್ಯಯನದಿಂದ ನಮಗೆ ತಿಳಿದು ಬಂದಿದೆ. ಮತ್ತೆ ಈ ಪರಾಗಸ್ಪರ್ಶ ಮಾಡಿದ ಕಾಫಿಯ ಕಪ್ ಸ್ಕೋರ್ಗಳು ಸಹ ಬಹಳ ಒಂದು ಉತ್ತಮವಾಗಿದೆ ಅಂತ ನಮ್ಮ ಅಧ್ಯಯನದಿಂದ ತಿಳಿದು ಬಂದಿದೆ. ಇದರಿಂದ ವಿಶೇಷವಾಗಿ ಕಾಫಿ ಉದ್ಯಮ ಮತ್ತು ಜೀವ ವೈವಿಧ್ಯ ಎರಡನ್ನೂ ಸಹ ಬೆಂಬಲಿಸಬಹುದಾಗಿದೆ. ಮತ್ತೆ ಜೇನು ಸಾಕಣೆಯನ್ನ ಮಾಡೋದ್ರಿಂದ ಇದರಲ್ಲಿ ಉಪಯುಕ್ತವಾದ ಸಸ್ಯ ಸಂಕುಲನವನ್ನ ಸಹ ನಾವು ಬೆಳೆಸ್ಕೋಬಹುದಾಗಿದೆ. ಅದರ ಪ್ರಾತ್ಯಕ್ಷಿತೆ ತಾಕು ಅನ್ನ ನಾವು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ಬಾಳೆಹೊನ್ನೂರಿನಲ್ಲಿ ನಾವು ಮಾಡಿದ್ದೇವೆ. ಬಂದು ನಮ್ಮ ಸಿ ಸಿ ಆರ್ ಐಯಲ್ಲಿ ಅದನ್ನ ವೀಕ್ಷಣೆ ಮಾಡೋದ್ರಿಂದ ಬಹಳಷ್ಟು ಮಾಹಿತಿಯನ್ನ ಪಡೆದುಕೊಳ್ಳಬಹುದಾಗಿದೆ.
ಹೀಗೆ ಈ ಜೇನು ಕೃಷಿಯನ್ನ ಕಾಫಿ ತೋಟಗಳಲ್ಲೂ ಕೂಡ ಅಳವಡಿಕೆಯನ್ನ ಮಾಡಿಕೊಳ್ಳುವ ಮೂಲಕ ಅನೇಕ ಅನುಕೂಲಗಳನ್ನ ನಮ್ಮ ಬೆಳೆಗಾರರು ಮಾಡಿಕೊಳ್ಳಬಹುದು. ಕಾಫಿ ತೋಟಗಳಲ್ಲಿ ಜೇನು ಕೃಷಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನ ನೀಡಬಹುದಾ?
Seven three four nine three seven three one eight three.
ಇದುವರೆಗೆ ಕಾಫಿ ಬೆಳೆಯಲ್ಲಿ ಜೇನು ಕೃಷಿಯನ್ನ ಕುರಿತು ಮಾಹಿತಿಯನ್ನ ಮಾಡಿಕೊಟ್ಟವರು ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಕೀಟಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಎಂ ಎಸ್ ಉಮಾ ಅವರು. ಧನ್ಯವಾದಗಳು. ನಮಸ್ಕಾರ ಉಮಾ ಅವರಿಗೆ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.